ಸೊ ಇಷ್ಟೆಲ್ಲ ಆದಮೇಲೆ ನಿಮ್ಮದು ಅಂತ ಉಳಿಯೋದು 10 ವರ್ಷ ಮಾತ್ರ. ಈ 10 ವರ್ಷಗಳಲ್ಲಿ ನೀವೇನು ಮಾಡ್ಬೋದು ಅಂತ ಲೆಕ್ಕ ಹಾಕಿ, ಏನು ಮಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಿ. ಆಗಿರುವಂಥ ಒಂದು ಸ್ಟೋರಿನ ಇವರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅಂದರೆ ಇವರು ಊರಲ್ಲಿ ಒಬ್ಬರು ಕಿರಾಣಿ ಅಂಗಡಿನ ಇಟ್ಕೊಂಡಿದ್ರಂತೆ, ಸಿಕ್ಕಾಪಟ್ಟೆ ಶ್ರೀಮಂತರಂತೆ. ಆ ಕಿರಾಣಿ ಅಂಗಡಿ ಬಹಳ ಚಿಕ್ಕದಂತೆ, ತುಂಬ ಚಿಕ್ಕದಂತೆ, ಒಬ್ಬ ವ್ಯಕ್ತಿ ನಿಂತ್ಕೊಂಡು ವ್ಯಾಪಾರ ಮಾಡ್ಬೋದಂತೆ, ಅಷ್ಟು ಚಿಕ್ಕ ಕಿರಾಣಿ ಅಂಗಡಿ ಅಂತೆ. ಅವರ ಮನೆ ಅಂದರೆ ಸ್ವಲ್ಪ ದೂರದಲ್ಲೇ ಅವ್ರ ಮನೆ ಇದ್ದಿದ್ದು. ಆ್ಯಂಡ್ ಇವರೆಲ್ಲ ಒಟ್ಟಿಗೆ ಜೀವಿಸ್ತಾ ಇದ್ರು. ಇವ್ರು ರಾತ್ರಿ ಮಲ್ಗಕ್ಕೆ ಹೋಗ್ತಾ ಇದ್ರು. ಐಷಾರಾಮಿ ಮನೆ, ದೊಡ್ಡ ಮನೆ ಇದೆಲ್ಲ ಆದರೂ ಕೂಡ ಅವ್ರು ಹೋಗಿ ಒಂದು 5 ಗಂಟೆ, 5-6 ಗಂಟೆ ಹೋಗಿ ಮಲ್ಗಕ್ಕೆ ಮಾತ್ರನೇ ಮನೆಗೆ ಹೋಗ್ತಾ ಇದ್ರು. ಓಕೆ, ಹಾಗಿದ್ರೆ ಈಗ ಸುಖ ಅನ್ನೋದು ಅವ್ರ ಪ್ರಕಾರ ಎಲ್ಲಿತ್ತು ಅನ್ಸುತ್ತೆ? ನಮಸ್ತೆ. ತಂದೆ ತಾಯಿ ದೇವರಲ್ಲ, ಪೂಜಿಸಬೇಡಿ, ಪ್ರೀತಿಸಿ. ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಚಾಪ್ಟರ್ನ ಹೆಸರು ಆಯಸ್ಸು ಮತ್ತು ಅರ್ಥಪೂರ್ಣ ಜೀವನ. ಆಯಸ್ಸು ಮತ್ತು ಅರ್ಥಪೂರ್ಣ ಜೀವನ. ಓಕೆ, ನೋಡೋಣ ಏನಿದೆ. ಆಯಸ್ಸು ಅಂದರೆ ನಾವು ಡೆತ್ ಆಗೋಷ್ಟರಲ್ಲಿ ಮೀನಿಂಗ್ಫುಲ್ ಲೈಫ್ನ ಲೀಡ್ ಮಾಡ್ತೀವಾ ಅಥವಾ ಮೀನಿಂಗ್ಫುಲ್ ಲೈಫ್ ಏನು ಅಂತ ನೋಡೋಣ. ಸರಾಸರಿ ಆಯಸ್ಸು 60 ವರ್ಷ ಅಂತ ಅಂದ್ಕೊಳ್ಳಿ. ಓಕೆ, ಬಟ್ ಸರ್ವೆ ಪ್ರಕಾರ ನಿಮಗೆ ಗೊತ್ತಿದೆ, ನಾನು ಯಾಕೆ ಹೀಗೆ ಪ್ರೋಗ್ರಾಮ್ ಯಾರೆಲ್ಲ ಅಟೆಂಡ್ ಮಾಡಿದ್ದೀರಾ, ಸರ್ವೆ ಪ್ರಕಾರ 77 ವರ್ಷ ಒಬ್ಬ ವ್ಯಕ್ತಿ ಬದುಕ್ತಾರೆ. ಓಕೆ, ಆ್ಯಕ್ಚುಲಿ ಇದನ್ನು ಓದಬೇಕಾದ್ರೆ ನನಗೆ ಗೊತ್ತಾಯಿತು, ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ, 77 ವರ್ಷ ಏನು ಬದುಕ್ತಾ ಇದ್ದಾರೆ ವ್ಯಕ್ತಿ, ಅದರಲ್ಲಿ ಯಾವ ವರ್ಷದಿಂದ ಹುಟ್ಟಿದ ಮಗುವಿಂದ 20 ವರ್ಷ ಏನು ಮಾಡ್ತಾ ಇದ್ದಾರೆ, 20ರಿಂದ 60 40 ಏನು ಮಾಡ್ತಿದ್ದಾರೆ, 40ರಿಂದ 60 ಏನು ಮಾಡ್ತಿದ್ದಾರೆ ಅಂತ ನಾವು ನಾನು ಯಾಕೆ ಹೀಗೆ ಪ್ರೋಗ್ರಾಮಲ್ಲಿ ಮಾಡಿದ್ದೀವಿ. ಅದನ್ನು ಯಾರ್ಯಾರು ಅಟೆಂಡ್ ಮಾಡಿಲ್ಲ ಅವ್ರಿಗೆ ಡೆಫಿನೆಟ್ಲಿ ಇದು ತುಂಬ ಮೀನಿಂಗ್ ಕೊಡುತ್ತೆ, ತುಂಬ ಅರ್ಥ ಮಾಡಿಸುತ್ತೆ ಲೈಫ್ ಬಗ್ಗೆ, ಅದನ್ನು ಅರ್ಥ ಮಾಡಿಕೊಂಡ್ರೆ. ಓಕೆ, ಹೇಗೆ ನಮಗೆ ಒಂದು 60 ವರ್ಷ ಅಂತ ಅಂದ್ಕೊಳ್ಳೋಣ. ಈ 60 ವರ್ಷಗಳ ಪೈಕಿ 20 ವರ್ಷ ನಾವು ನಿದ್ದೆಲಿ ಕಳ್ಬಿಟ್ಟಿರ್ತೀವಿ. ಬಾಲ್ಯಕ್ಕೆ 10 ವರ್ಷ ತೆಗೆದಿಟ್ಬಿಡಿ, ವಿದ್ಯಾಭ್ಯಾಸಕ್ಕೆ ಮತ್ತೊಂದು 15 ವರ್ಷ ಎತ್ತಿಟ್ಬಿಡಿ, ಕೊನೆಯ 5 ವರ್ಷಗಳನ್ನು ನಿಮ್ದಲ್ಲ ಅಂತ ಬಿಟ್ಬಿಡಿ. ಸೊ ಇಷ್ಟೆಲ್ಲ ಆದಮೇಲೆ ನಿಮ್ಮದು ಅಂತ ಉಳಿಯೋದು 10 ವರ್ಷ ಮಾತ್ರ. ಈ 10 ವರ್ಷಗಳಲ್ಲಿ ನೀವೇನು ಮಾಡ್ಬೋದು ಅಂತ ಲೆಕ್ಕ ಹಾಕಿ, ಏನು ಮಾಡ್ತಾ ಇದ್ದೀವಿ ಅಂತ ಯೋಚನೆ ಮಾಡಿ. ನಮ್ಮ ಕೊನೆ ಉಳಿಯೋ ಅಂತ ಏನಿದೆ ನಮ್ಮ ವರ್ಷಗಳು, ಅದು ತುಂಬ ಚೆನ್ನಾಗಿ ನಾವು ಬದುಕಬೇಕು ಅಂತ ಅಂದರೆ ನಮಗೆ ಗೊತ್ತಿದೆ, ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಚಾಪ್ಟರ್ ಇತ್ತು, ನೆನಪಿರ್ಬೋದು ನಿಮಗೆ, ಯಾರು ನೋಡಿದ್ದೀರಾ ಅವ್ರಿಗೆ.
ಕೊನೆಯ ಜೀವನ, ನಮ್ಮ ಕೊನೆಯ ಜೀವನದ ಕ್ಷಣಗಳು ಚೆನ್ನಾಗಿರ್ಬೇಕು ಅಂದರೆ ನಮ್ಮ ಪ್ರತಿದಿನ ಪ್ರತಿ ಕ್ಷಣ ಚೆನ್ನಾಗಿರ್ಬೇಕು ಅಂತ. ನೋಡೋಣ ಅದು ಹೇಗೆ ಹೇಳ್ತಾ ಇದ್ದಾರೆ ಅಂತ. ಇದು ಒಂದು ಕಡೆ ಆದರೆ, ಇನ್ನು ಸಿಟಿಯಲ್ಲಿ ಇರೋರ್ದು ಇನ್ನೂ ಡೇಂಜರ್. ಹೇಗೆ ಅಂದರೆ, 10 ವರ್ಷಗಳ ಪೈಕಿ ದಿನಕ್ಕೆ 4ರಿಂದ 5 ಗಂಟೆ ಅಂತ ನಾವು ತಗೊಂಡ್ರೆ 2 ವರ್ಷ ಟ್ರಾಫಿಕ್ ಜಾಮಲ್ಲೇ ಹೋಗ್ಬಿಡುತ್ತೆ. ಇನ್ನು ಮನೆಯಿಂದ ಆಫೀಸ್ಗೆ, ಕಚೇರಿಗೆ, ಮನೆಗೆ ಹೋಗುವ ಕಷ್ಟದ ಏನು ಅವಧಿ ಏನಿದೆ ಅದು ತುಂಬ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇದೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ವಾಹನ ಚಾಲನೆ ಮಾಡುವಂತಹ ವೃತ್ತಿಯಲ್ಲಿರ್ತಾರಲ್ಲ, ಅವ್ರ ಪಾಡೇನು ಅಂತ ಯೋಚನೆ ಮಾಡಿ. ಅವರ ಮನಸ್ಥಿತಿನೇ ಬೇರೆ ಆಗ್ಬಿಟ್ಟಿರುತ್ತೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಉದ್ಯೋಗಕ್ಕೆ ಹೋಗುವಂಥ ಏನು ಹೋಗದ ಉದ್ಯೋಗದ ಕಾರಣಕ್ಕಾಗಿ ಚಲಿಸಬೇಕಾಗಿ ಬರುವಂತಹ, ಅಂದರೆ ಆಫೀಸ್ಗೆ ಹೋಗಬೇಕಾದ್ರೆ ಬೇಗ ತಲುಪಬೇಕು ಅಂತ, ಅಲ್ಲಿಂದ ಬಿಡಬೇಕಾದ್ರೆ ಬೇಗ ಮನೆಗೆ ಬರಬೇಕು ಅಂತ, ಹೋಗಬೇಕಾದ್ರೂ ಬರಬೇಕಾದ್ರೂ ಚಿಂತೆಯಲ್ಲೇ ಹೋಗ್ತಾ ಇದ್ದೀವಿ, ಚಿಂತೆಯಲ್ಲೇ ಬರ್ತಾ ಇದ್ದೀವಿ. ಇದು ನಮಗೆ ಘಾಸಿ ಆಗ್ತಾ ಇದೆ. ಇದರ ಪರಿಣಾಮ ಆರೋಗ್ಯ ಹಾಳಾಗ್ತಾ ಇದೆ, ಮಾನಸಿಕ ಆರೋಗ್ಯ ಹಾಳಾಗ್ತಾ ಇದೆ. ಆ್ಯಂಡ್ ಟ್ರಾಫಿಕ್ಕಲ್ಲಿ 5-6 ವರ್ಷ ಯಾರು ಓಡಾಡಿರ್ತಾರೆ ಆ ವ್ಯಕ್ತಿಗೆ ಮಾನಸಿಕ ರೋಗ ಕೂಡ ಬರ್ತಾ ಇದೆಯಂತೆ. ಸಿಡುಕು ಅಂದರೆ ಮಾನಸಿಕ, ಅಂದರೆ ಮೆಂಟಲಿ ನಾವು ಹೆಂಗಾಗ್ಬಿಟ್ಟಿರ್ತೀವಿ ಅಂದರೆ ಸ್ಟ್ರೆಸ್ ಒಂದು ಕಡೆ, ಸಿಡುಕು, ಬೇಗ ಕೋಪ ಬರುತ್ತಂತೆ. ಇದರ ನಡುವೆ 8 ವರ್ಷಗಳ ಪೈಕಿ 3 ವರ್ಷಗಳನ್ನು ಇದೆಲ್ಲದ್ರ ಜೊತೆಗೆ ಇನ್ನೂ ಒಂದು ಮಾಡ್ತಾ ಇದ್ದೀವಿ ನಾವು. 8 ವರ್ಷಗಳ ಪೈಕಿ 3 ವರ್ಷಗಳಲ್ಲಿ ನಾವು ಪರರ ಸೇವೆಯಲ್ಲಿ ಕಳೆದು ಬಿಡ್ತೀವಂತೆ. ಯಾವುದೋ ಸಂಸ್ಥೆಯಲ್ಲಿ ಲೆಕ್ಕ ಬರ್ಕೊಂಡು, ಯಾವುದೋ ಯಂತ್ರನ ರಿಪೇರಿ ಮಾಡಿಕೊಂಡು, ಯಾರ್ದೋ ಮನೆಯಲ್ಲಿ ಕಾವಲು ಕಾಯ್ಕೊಂಡು, ಅಲ್ಲಿಗೆ ನಾವು ಇನ್ನೊಬ್ಬರದ್ದು ಸೇವೆ ಮಾಡ್ತಾ ಮಾಡ್ತಾ ನಮ್ಮದು ಅಂತ ಉಳಿಯೋದು ಇನ್ನು 5 ವರ್ಷಗಳು ಮಾತ್ರ. ಈ 5 ವರ್ಷಗಳಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಲೆಕ್ಕ ಹಾಕಿದ್ರೆ ಬಹುಶಃ ಏನನ್ನೂ ಮಾಡೋದಕ್ಕೆ ಮೇ ಬಿ ನಮಗೆ ಸಮಯ ಇರೋದಿಲ್ಲ ಅನ್ಸುತ್ತೆ. ಓಕೆ, ಹಾಗಿದ್ರೂ ಕೂಡ ಇದು ತುಂಬ ಜನ ಹಿಂಗೆ ಯೋಚನೆ ಮಾಡಿರಲ್ಲ. ಫಸ್ಟ್ ಆಫ್ ಆಲ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಯೋಚನೆ ಸಾಮಾನ್ಯವಾಗಿ ಎಲ್ರಿಗೂ ಬರೋದಿಲ್ಲ. ಇದು ನಿಜವಾಗ್ಲೂ ನಾನು ಹೇಳೋ ಪ್ರಕಾರ ಒಂದು ಎಕ್ಸ್ಟ್ರಾಡಿನರಿ ಮೈಂಡ್ಸೆಟ್ ಅಂತ ಹೇಳ್ಬೋದು. ಈಗೇನು ಬರ್ದಿದ್ದಾರೆ ಜೋಗಿ ಸರ್, ಇದೇ ಒಂದು ಮೈಂಡ್ಸೆಟ್ ಸಾಮಾನ್ಯವಾಗಿ ಎಲ್ರಿಗೂ ಬರಲ್ಲ. ಯಾಕೆ ಅಂದರೆ ಆ ಪ್ರಶ್ನೆನೇ ಅವ್ರು ಹಾಕ್ಕೊಂಡಿರಲ್ಲ ಲೈಫಲ್ಲಿ. ನಾನು ಹೇಗೆ ನನ್ನ ಜೀವನ ಮಾಡ್ತಾ ಇದ್ದೀನಿ, ನನಗೆ ಭಗವಂತ ಕೊಟ್ಟಿರುವಂತಹ ದಿನಗಳನ್ನು ನಾನು ಯಾವ ರೀತಿ ಕಳೀತಾ ಇದ್ದೀನಿ, ಯಾವ ರೀತಿ ಬಳಸ್ಕೊಳ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋ ಅರಿವೇ ಇಲ್ಲ. ಇಲ್ಲಿ ಜೋಗಿ ಸರ್ ಹೇಳಿದ್ದಾರೆ ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಅಂತ. ಬಟ್ ಸರ್, ನನ್ನ ಪ್ರಕಾರ ಗೊತ್ತೇ ಇಲ್ಲ ನಮ್ಮ ಲೈಫ್ ಹಿಂಗಾಗ್ತಿದೆ ಅಂತ ಮೊದಲನೇದು. ಸೊ ಬೋರ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಬೋರು ಅಂತ ಅಂದ್ಕೊಂಡು ನಮ್ಮ ಕಾಲನ ನಾವು ಎಷ್ಟು ವೇಸ್ಟ್ ಮಾಡ್ತಾ ಇದ್ದೀವಿ, ನಮ್ಮ ಟೈಮ್ನ ನಾವು ಎಷ್ಟು ವೇಸ್ಟ್ ಮಾಡ್ತಾ ಇದ್ದೀವಿ. ಕಾಲ ಅನ್ನೋದು ನನ್ನ ಕಾಲು ಮುಂದೆಗಡೆ ಮುರ್ತ್ಕೊಂಡು ಬಿದ್ದಿದೆ ಅಂದ್ಬಿಟ್ಟು ಎಷ್ಟು ವೇಸ್ಟ್ ಮಾಡ್ತಾ ಇದ್ದೀವಿ.
ಆ ವೇಸ್ಟ್ ಮಾಡಿರುವಂತಹ ಸಮಯನ ಸರಿಯಾಗಿ ಜೀವನಕ್ಕೆ ಬಳಸ್ಕೊಂಡಿದ್ದಿದ್ರೆ ನೀವು ಜೀವನ ಹೇಗೆ ಮಾಡ್ಬೋದಿತ್ತು ಅಂತ ನಾವು ಯೋಚನೆ ಮಾಡಬೇಕು. ಬೇಜಾನ್ ಟೈಮ್ ಇದೆ ಅನ್ನೋ ಭ್ರಮೆಯಲ್ಲಿ ಇವತ್ತು ಟೈಮನ್ನು ಕಳ್ಕೊಳ್ತಾ ಇದ್ದಾರೆ. ಈ ಥರದೊಂದು ಪ್ರಶ್ನೆ ನಾವು ಆಗಾಗ ಕೇಳ್ಕೊಳ್ತಾನೆ ಇರಬೇಕು. ಇದಕ್ಕೆ ಉತ್ತರಿಸೋದು ಸುಲಭ ಅಲ್ಲ. ಒಬ್ರಿಗೆ ಒಂದೊಂದು ಉತ್ತರ ಸಿಗುತ್ತೆ. ಎಲ್ಲರೂ ಯಾರ್ಯಾರು ಉತ್ತರ ಕೊಡ್ತಾರೆ ಅದೆಲ್ಲ ನಿಜ ಆಗಬೇಕು ಅಂತ ಇಲ್ಲ, ಅದನ್ನು ಒಪ್ಪಬೇಕು ಅಂತ ಇಲ್ಲ. ಆದರೆ ನಮ್ಮ ನಮ್ಮ ಬದುಕಿನ ಕುರಿತ ನಿರ್ಧಾರಗಳನ್ನು ನಾವೇ ತಗೋಬೇಕಾಗಿದೆ. ಎಲ್ಲರೂ ಒಪ್ಪೋ ಅಂತ ಒಂದು ಅಂಶ ಅಂತೂ ನಾವಿಲ್ಲಿ ಸೂಚಿಸ್ಬೋದು. ಅದೇನೆಂದರೆ ಜೀವನವನ್ನು ಸಂತೋಷದಿಂದ, ಸಂಘರ್ಷವಿಲ್ಲದೆ, ಬಾಧೆಗಳಿಲ್ಲದೆ, ಕೊರಗಿಲ್ಲದೆ ಕಳೆಯಬೇಕು ಎಂಬ ಮಾತನ್ನು ಎಲ್ಲರೂ ಖಂಡಿತ ಒಪ್ಪಿಯೇ ಒಪ್ಪುತ್ತಾರೆ. ಅಂದರೆ ನಾವು ನಮ್ಮ ಲೈಫಲ್ಲಿ ಹೇಗೆ ನಮ್ಮ ಟೈಮ್ನ ಕಳೀತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ, ಇದೆಲ್ಲದಕ್ಕಿಂತನೂ ಅಯ್ಯೋ ನಮಗೆ ಸಮಯನೇ ಸಿಗ್ತಾ ಇಲ್ಲ ಅಂತ ಒಂದು, ಫಸ್ಟ್ ಆಫ್ ಆಲ್ ಸಮಯನ ಸರಿಯಾಗಿ ಬಳಸ್ಕೋತಾ ಇರಲ್ಲ ಆ್ಯಂಡ್ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ ಅನಾವಶ್ಯಕವಾಗಿ. ಇದು ಏನೇ ಆಗಿದ್ರೂ ಕೂಡ ಒಬ್ರೊಬ್ರು ಒಂದೊಂದು ರೀತಿ ಜೀವನದ ಬಗ್ಗೆ ಮಾತಾಡಿದ್ರು ಎಲ್ರದ್ದು ನಿಲುವು ಒಂದೇ ಆಗಿರುತ್ತೆ. ಏನಂತ ಅಂದರೆ ಸಂತೋಷವಾಗಿರ್ಬೇಕಪ್ಪ, ಆರಾಮಾಗಿರ್ಬೇಕಪ್ಪ, ನೆಮ್ಮದಿಯಾಗಿರ್ಬೇಕಪ್ಪ ಅನ್ನೋದು ಎಲ್ಲರೂ ಒಪ್ತಾರೆ, ಕರೆಕ್ಟ್ ಅಲ್ಲ? ಆದರೆ ಇಲ್ಲಿ ನಾವು ಅದನ್ನ ಆ ರೀತಿ ನಾವು ಬದುಕ್ತಾ ಇದ್ದೀವಾ? ನಾವು ಎಂತೆಂಥ ಕೆಲಸಗಳನ್ನು ಮಾಡ್ತಾ ಬದುಕನ್ನ ಕಳೀತಾ ಇದ್ದೀವಿ ಅಂತ ಅಂದರೆ, ಒಂದು ಇವರು ಊರಲ್ಲಿ ಆಗಿರುವಂಥ ಒಂದು ಸ್ಟೋರಿನ ಇವರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅಂದರೆ ಇವರು ಊರಲ್ಲಿ ಒಬ್ಬರು ಕಿರಾಣಿ ಅಂಗಡಿನ ಇಟ್ಕೊಂಡಿದ್ರಂತೆ, ಸಿಕ್ಕಾಪಟ್ಟೆ ಶ್ರೀಮಂತರಂತೆ. ಆ ಕಿರಾಣಿ ಅಂಗಡಿ ಬಹಳ ಚಿಕ್ಕದಂತೆ, ತುಂಬ ಚಿಕ್ಕದಂತೆ, ಒಬ್ಬ ವ್ಯಕ್ತಿ ನಿಂತ್ಕೊಂಡು ವ್ಯಾಪಾರ ಮಾಡ್ಬೋದಂತೆ, ಅಷ್ಟು ಚಿಕ್ಕ ಕಿರಾಣಿ ಅಂಗಡಿ ಅಂತೆ. ಅವರ ಮನೆ ತುಂಬ ದೊಡ್ಡ ಮನೆ ಅಂತೆ, ಅರಮನೆ ಥರ ಮನೆ ಅಂತೆ, ಕೂಡು ಕುಟುಂಬ ಅಂತೆ, ಆಯಿತಾ? ಇವರು ಬೆಳಗ್ಗೆ 6 ಗಂಟೆಗೆ ಬಂದು ಅಲ್ಲಿ ನಿಂತ್ಕೊಂಡ್ರೆ ರಾತ್ರಿ 10 ಗಂಟೆ ತನಕನೂ ಅವರು ಅಲ್ಲೇ ಕೆಲಸ ಮಾಡ್ತಿದ್ರಂತೆ. ಮಧ್ಯ ಊಟಕ್ಕೆ ಹೋಗ್ತಿದ್ರೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಾವು ನೋಡಿದಾಗೆಲ್ಲ ಅಂಗಡಿಲೇ ಇರ್ತಾ ಇದ್ರು ಅಂತ. ಅಂದರೆ ಸ್ವಲ್ಪ ದೂರದಲ್ಲೇ ಅವ್ರ ಮನೆ ಇದ್ದಿದ್ದು ಆ್ಯಂಡ್ ಇವರೆಲ್ಲ ಒಟ್ಟಿಗೆ ಜೀವಿಸ್ತಾ ಇದ್ರು. ಇವ್ರು ರಾತ್ರಿ ಮಲ್ಗಕ್ಕೆ ಹೋಗ್ತಾ ಇದ್ರು. ಐಷಾರಾಮಿ ಮನೆ, ದೊಡ್ಡ ಮನೆ ಇದೆಲ್ಲ ಆದರೂ ಕೂಡ ಅವ್ರು ಹೋಗಿ ಒಂದು 5 ಗಂಟೆ, 5-6 ಗಂಟೆ ಹೋಗಿ ಮಲ್ಗಕ್ಕೆ ಮಾತ್ರನೇ ಮನೆಗೆ ಹೋಗ್ತಾ ಇದ್ರು. ಓಕೆ, ಹಾಗಿದ್ರೆ ಈಗ ಸುಖ ಅನ್ನೋದು ಅವ್ರ ಪ್ರಕಾರ ಎಲ್ಲಿತ್ತು ಅನ್ಸುತ್ತೆ? ಅಂದರೆ ಆ ಅಂಗಡೀಲಿ ಒಬ್ಬರೇ ಒಬ್ಬರು ನಿಂತ್ಕೊಂಡು ಕೆಲಸ ಮಾಡ್ತಿದ್ರಲ್ಲ ಒಂದು ಚಿಕ್ಕ ಜಾಗ, ಅದರಲ್ಲಿ ಅವ್ರಿಗೆ ಸುಖ ಇದೆಯಾ, ಖುಷಿ ಇದೆಯಾ, ಅಥವಾ ಆ ದೊಡ್ಡ ಮನೆಯಲ್ಲಿದೆಯಾ ಅಂತ ಕೇಳ್ತಿದ್ದಾರೆ. ನಾವು ಇದನ್ನ ಹೇಗೆ ನಾವು ತಗೋಬೋದು ಅಂದರೆ, ನಾವು ಮಾಡ್ತಾ ಇರೋ ಕೆಲಸದ ಜಾಗದ ಬಗ್ಗೆ ಯಾವಾಗ ಹೋಗ್ಬಿಡ್ತೀವೋ ಮನೆಗೆ ಅಂತನೋ, ಅಥವಾ ಆ ಜಾಗನ ಹೇಟ್ ಮಾಡ್ಕೊಂಡು ಹೇಟ್ ಮಾಡ್ಕೊಂಡು ಹೇಟ್ ಮಾಡಿಕೊಂಡು ನಾವು ಅಲ್ಲೇ ಇರ್ತೀವಿ. ಬಟ್ ತುಂಬ ಸಮಯ ನಾವು ಕೆಲಸದಲ್ಲಿ ಕಳೀತಾ ಇದ್ದೀವಿ ಅಂದರೆ, ತುಂಬ ಸಮಯ ಸಂತೋಷವಾಗಿರ್ಬೇಕಾಗಿರೋ ಜಾಗ ಕೂಡ ಕೆಲಸದ ಜಾಗನೇ. ಆ್ಯಂಡ್ ತುಂಬ ಸಮಯ ನಾವು ಹ್ಯಾಪಿಯಾಗಿರ್ಬೇಕಾಗಿರೋದು ಕೆಲಸ ಮಾಡ್ತಾನೆ. ಯಾಕಂದರೆ ನಾವು ತುಂಬ ಸಮಯ ಕಳೀತಾ ಇರೋದು ಮನೇಲಲ್ಲ, ವರ್ಕಲ್ಲಿ, ಕರೆಕ್ಟ್ ಅಲ್ವಾ? ಈಗ ಬೆಳಗ್ಗೆ ನಾವಿವಾಗ ಒಂದು 8 ಗಂಟೆಗೆ ಮನೆ ಬಿಟ್ಟರೆ ವಾಪಸ್ ಮನೆಗೆ ಹೋಗೋದು 8 o'clock ಅಥವಾ 7 o'clock, 8 o'clock ಅಂದ್ಕೊಳ್ಳಿ. ಹೋಗ್ಬಿಟ್ಟು ನಾವು ಸ್ವಲ್ಪ ಕೆಲಸ ಗಿಲ್ಸ ಮುಗಿಸಿ ಊಟ ಮಾಡಿಕೊಂಡು ಮಲಗ್ತೀವಿ ಅಂದರೆ ಒಂದು 10 ಗಂಟೆಗೆ ಮಲಗ್ತೀವಿ ಅಥವಾ 11 ಗಂಟೆಗೆ ಮಲಗ್ತೀವಿ, ಅಂದಾಜು ಹೇಳ್ತಾ ಇದ್ದೀನಿ. ಮತ್ತೆ ಬೆಳಗ್ಗೆ ಸೇಮ್ 6 ಗಂಟೆಗೆ ಎದ್ದು 5 ಗಂಟೆಗೆ ಎದ್ದು ಅಂತ ಕೆಲಸ ಶುರುವಾಗುತ್ತೆ. ಅಂದರೆ ನಾವು ಜಾಸ್ತಿ ಸಮಯ ನಿದ್ದೆಲಿ ಬಿಟ್ಬಿಡಿ, ಮಲಗೋದು ಬಿಟ್ಬಿಡಿ, ಬಟ್ ಸಮಯ ಅಂತ ಜಾಸ್ತಿ ನಾವು ಎಲ್ಲಿ ಕಳೀತಾ ಇದ್ದೀವಿ? ನಮ್ಮ ಕೆಲಸದ ಜಾಗದಲ್ಲಿ. ಆದರೆ ಆ ಕೆಲಸದ ಜಾಗನೇ ನಾವು ದ್ವೇಷಿಸ್ಕೊಂಡು ಅಲ್ಲಿ ನಾವು ಖುಷಿಯಾಗಿ ಇಲ್ಲದೆ ನಾವು ನಮ್ಮ ಎಂಟೈರ್ ಲೈಫ್ನ ಹೇಗೆ ಹಾಳು ಮಾಡ್ಕೊತಾ ಇದ್ದೀವಿ? ಈ ಸೂಕ್ಷ್ಮತೆ ನಮಗೆ ಅರ್ಥ ಆಗಬೇಕಾಗಿದೆ. ಓಕೆ, ಅಂದರೆ ವ್ಯಾಪಾರ ಮಾಡ್ತಿದ್ದ ಪುಟ್ಟ ಜಾಗದಲ್ಲಿ ಅವ್ರಿಗೆ ಖುಷಿ ಇತ್ತೋ ಅಥವಾ ಆ ದೊಡ್ಡ ಮನೆಯಲ್ಲೋ ಅಂತ ಅಂದ್ಕೊಂಡಾಗ ಕೇವಲ ದೊಡ್ಡ ಮನೆ ಅನ್ನೋದಿರೋದು ಮನಸ್ಸಿನ ಭಾವನೆಯಲ್ಲಿ ಮಾತ್ರ. ಅಂದರೆ ದೊಡ್ಡ ಮನೆಗೆ ಹೋದ ತಕ್ಷಣ ಸಂತೋಷ ಸಿಗತ್ತೆ ಅಲ್ಲ, ಚಿಕ್ಕ ಅಂಗಡಿ ಸಂತೋಷ ಇಲ್ಲ ಅಂತ ಅಲ್ಲ. ನೀವು ಯಾವ ಜಾಗದಲ್ಲಿ ನಿಮ್ಮ ಒಳಗಡೆ ಸಂತೋಷ ಇದ್ದರೆ ನೀವು ಯಾವ ಜಾಗದಲ್ಲಿದ್ದರೂ ಸಂತೋಷವಾಗಿರ್ತೀರ. ಸೊ ನನ್ನ ಒಳಗಡೆ ಸಂತೋಷ ಇದೆ ಹೊರತು ಬೇರೆ ಜಾಗದಲ್ಲಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಹೇಗೆ ಅಂದರೆ ಒಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಈ ಅನುಭವ ತುಂಬ ಜನಕ್ಕೆ ಆಗಿರ್ಬೋದು ಅಂತ ಹೇಳ್ತಿದ್ದಾರೆ, ಆ್ಯಂಡ್ ನನಗಾಗಿದೆ ಈ ಅನುಭವ. ಏನಂದರೆ ನಮ್ಮ ಜೇಬಲ್ಲಿ ದುಡ್ಡು ತುಂಬ ದುಡ್ಡಿದ್ದಾಗ ಆಗುವಂತಹ ಹಸಿವಿಗೂ ದುಡ್ಡು ಇಲ್ಲದೇ ಇದ್ದಾಗ ಆಗುವಂತಹ ಹಸಿವಿಗೂ ತುಂಬ ವ್ಯತ್ಯಾಸ ಇದೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ಜೇಬಲ್ಲಿ ಈಗ ತುಂಬ ದುಡ್ಡಿದೆ, ಆಯಿತಾ? ನಮ್ಗೆ ಹಸಿವಾಗ್ತಾ ಇರುತ್ತೆ. ಎಲ್ಲಿ ಹಸಿವಾಗುತ್ತೆ? ಹೊಟ್ಟೆಗೆ ಹಸಿವಾಗ್ತಾ ಇರುತ್ತೆ. ಎಲ್ಲಾದರೂ ಹುಡ್ಕೋಣ, ಎಲ್ಲಿದೆ ಎಲ್ಲಿದೆ, ಆಯಿತು ಬಿಡೇನೋ ತಿನ್ನೋಣ, ಈ ಥರ ಅದು ಬರೀ ಹೊಟ್ಟೆಗೆ ಮಾತ್ರ ಹಸಿವಾಗ್ತಾ ಇರುತ್ತೆ. ಅದೇ ಈಗ ನನ್ನ ಜೇಬಲ್ಲಿ ದುಡ್ಡೇ ಇಲ್ಲ, ಈಗ ನನಗೆ ಹಸಿವಾಗ್ತಾ ಇದೆ. ಈಗ ಬರೀ ಹೊಟ್ಟೆಗೆ ಹಸಿವಾಗಲ್ಲ, ನನ್ನ ಮನಸ್ಸಿಗೂ ಹಸಿವಾಗತ್ತೆ, ನನ್ನ ಮನಸ್ಸು ಕುಗ್ಗತ್ತೆ. ದುಡ್ಡಿದ್ದಾಗ ಹಸಿವಾದಾಗ್ಲೂ ನಮಗೆ ಹಸುವು ಅಂತ ಬರೀ ಅಷ್ಟು ಏನು ಟೆನ್ಷನ್ ಕೊಡಲ್ಲ. ದುಡ್ಡು ಇಲ್ಲದೆ ಇದ್ದಾಗ ನಮ್ಗೆ ಹಸಿವಾದಾಗ ಟೆನ್ಷನ್ ಜಾಸ್ತಿ ಆಗುತ್ತೆ, ಮನಸ್ಸು ಕುಗ್ಗತ್ತೆ. ಇದ್ರ ಅರ್ಥ ಏನಂದರೆ ದುಡ್ಡಿಲ್ಲದೆ ಇದ್ದಾಗ ಹೊಟ್ಟೆಗಿಂತ ಜಾಸ್ತಿ ಮನಸ್ಸಿಗೆ ಹಸಿವಾಗತ್ತೆ. ಆ ಸಂಕಟವೇ ಈ ಸಂಕಟಕ್ಕಿಂತ ಭೀಕರವಾಗಿರುತ್ತೆ. ಇದು ಹೇಗೆ ಅಂದರೆ ಎಲ್ಲಾನು ನಮ್ಮ ಮನಸ್ಸು ಮತ್ತು ಭಾವನೆಗಳ ಮೇಲೆ ನಿಂತಿದೆ ನಮ್ಮ ಜೀವನ. ನಾವು ನಮ್ಮ ಹತ್ರ ದುಡ್ಡಿದ್ದಾಗ ಬೇರೆ ಬಿಹೇವಿಯರ್, ದುಡ್ಡು ಇಲ್ದಿದ್ದಾಗ ಬೇರೆ ಬಿಹೇವಿಯರು. ಹಾಗಿದ್ರೆ ದುಡ್ಡು ಇದ್ದಾಗ ದುಡ್ಡು ಇಲ್ದಿದ್ದಾಗ ಅನ್ನೋದಕ್ಕಿಂತ ನಮ್ಮೊಳಗಡೆ ಏನಿದೆ ಅದೇ ನಮ್ಗೆ ಅವಾಗ ರಿಫ್ಲೆಕ್ಟ್ ಆಗ್ತಾ ಇದೆ ಅಷ್ಟೆ. ಸೊ ಇಲ್ಲಿ ನಾವು ಹೇಗೆ ಬದುಕಬೇಕು ಹಾಗಿದ್ರೆ? ಆಯಸ್ಸು ನಮ್ದು ಎಷ್ಟಿದೆ, ಮೀನಿಂಗ್ಫುಲ್ ಲೈಫ್ನ ನಾವು ಲೀಡ್ ಮಾಡ್ತಾ ಇದ್ದೀವಾ ಅಂತ ಪ್ರಶ್ನೆ ಮಾಡ್ಕೊಳ್ತಾ ಹೋಗಬೇಕು. ಈ ಕಾರಣಕ್ಕೇ ನಮಗೆ ಸಂತೋಷ ಯಾವುದು ಅಂತ ಕೇಳಿದಾಗ ನಮ್ಗೆ ಹೇಳೋಕೆ ತುಂಬ ಕಷ್ಟ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ತುಂಬ ಇಂಪಾರ್ಟೆಂಟಾಗಿ ನಾವು ನೋಡಬೇಕಾಗಿರೋದು ಏನಂತ ಅಂದರೆ, ನಾವು ಈ ಕೆಲಸ ಮಾಡ್ತಾ ಮಾಡ್ತಾ 8 ಗಂಟೆಗಳ ಕಾಲ ಒಬ್ಬ ವ್ಯಕ್ತಿ ಆಫೀಸಲ್ಲಿ ಕಳೀತಾನೆ ಅಂತ ಅಂದ್ಕೊಳ್ಳಿ. ಆದರೆ 24 ಗಂಟೆ ಅದೇ ಸ್ಟ್ರೆಸ್ಸಲ್ಲಿ ಇರ್ತಾನೆ, ನಿದ್ದೆಗೆಡುತ್ತೆ, ಮಿಕ್ಕ ಚಟುವಟಿಕೆ ಕುಂಠಿತವಾಗತ್ತೆ, ಅಯ್ಯೋ ಬಾಸು ಜಾಬು ಅನ್ನೋ ಟೆನ್ಷನ್ ಜಾಸ್ತಿ ಆಗುತ್ತೆ, ಬಾಸ್ ಪೀಡಿಸ್ತಾರೆ ಅಂತ ಅನ್ಸುತ್ತೆ, ಸ್ವಾತಂತ್ರ್ಯ ಇಲ್ಲ ಅನ್ಸುತ್ತೆ, ಒಳಗಡೆನೆ ಆತ ಕುಗ್ಗುತ್ತಾ ಹೋಗ್ತಾನೆ. ಈಗ ಅಂಥವರ ಬದುಕು ಅರ್ಥಪೂರ್ಣ ಆಗೋಕೆ ಸಾಧ್ಯನಾ?
ನನಗೆ ಅರ್ಥ ಆಗ್ತಿರೋದು ಏನಂದರೆ, ಇಲ್ಲಿ ಕೆಲಸ, ಜಾಬು, ಗಂಟೆ ಮಾಡೋದು, I mean ಕಷ್ಟದ ಕೆಲಸನೋ ಸುಲಭದ ಕೆಲಸನೋ ಇದು ಯಾವುದೂ ಅಲ್ಲ. ನಾನು ನನ್ನ ಮನಸ್ಸಿನ ಒಳಗೆ ನನ್ನ ಭಾವನೆ ಹೇಗೆ ಇಟ್ಕೊಂಡಿದ್ದೀನಿ ಅನ್ನೋದಷ್ಟೇ ಮ್ಯಾಟರು ಅಂತ ನನಗೆ ಅರ್ಥ ಆಗ್ತಾ ಇರೋದು. ಸೊ ಈ ನಡುವೆ ಅಂದರೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳ ನಡುವೆ ಕೂಡ ಗೆದ್ದಿರೋ ಅಂಥವರ ಉದಾಹರಣೆಗಳಿದೆ. ಅದೇನೆಂದರೆ ಹಿಟ್ಲರ್ನ ಜರ್ಮನಲ್ಲಿ, ಓಕೆ, ಅಂಥ ಒಂದು ಸ್ಟ್ರಿಕ್ಟಾಗಿ ಬದುಕ್ತಿದ್ದಂಥ ಅಂಥ ಒಂದು ಹಿಟ್ಲರ್ನ ಒಂದು ಆಳ್ವಿಕೆಯಲ್ಲಿ ಇದ್ದಾಗಲೂ ಕೂಡ ಅಲ್ಲಿರೋ ಎಷ್ಟೋ ಜನಕ್ಕೆ ಕ್ರಿಯೇಟಿವಿಟಿಗೆ ಏನೂ ಕಡಿಮೆ ಇರಲಿಲ್ಲ. ಅಂದರೆ ಅಲ್ಲೂ ಕೂಡ ಕ್ರಿಯೇಟಿವಿಟಿ ಇದ್ದರು. ಅಯ್ಯೋ ಹಿಟ್ಲರ್ ಆಳ್ವಿಕೆಯಲ್ಲಿ ನಾವೆಂಗೆ ಕ್ರಿಯೇಟಿವಿಟಿ ಆಗಿರೋಕೆ ಅಂತ ಅವ್ರೇನು ಯೋಚನೆ ಮಾಡಿಲ್ಲ, ಕೆಲವರು ಇದ್ದರು. ಹಾಗೇನೆ ರಾಜರ ಆಳ್ವಿಕೆಗಳಲ್ಲಿ ಅರ್ಥಪೂರ್ಣ ಬದುಕನ್ನು ಮಾಡಿರೋರು ಇದ್ದಾರೆ. ದೊರೆಗಳ ಹಂಗಲ್ಲಿದ್ದರೂ ಕೂಡ ಕುಮಾರವ್ಯಾಸ ತಮಗೆ ಬೇಕಾಗಿರೋ ತನ್ನಿಷ್ಟದ ಪದ್ಯವನ್ನ ಬರೆದಿದ್ದೂ ಉಂಟು. ಕಾಳಿದಾಸ ತನ್ನಿಚ್ಛೆಯ ನಾಟಕ ಬರೆದಿದ್ದು ಕೂಡ ನಮ್ಮ ಕಣ್ಮುಂದೆ ಇದೆ. ಇದ್ರ ಅರ್ಥ ಏನಂದರೆ, ಬಿಗಿನಿಂಗಲ್ಲಿ ನಮಗೆ ಹೆಂಗೆ ಇವರು ಅರ್ಥ ಮಾಡಿಸ್ಕೊಳ್ತಾ ಬಂದರು ಅಂದರೆ, ಹೆಂಗೆ ನಮ್ಮ ಜೀವನ ಆಗ್ಬಿಟ್ಟಿದೆ, ಹೌದಲ್ವಾ, ನಾವು ಈ ಥರ ಕಳೀತಾ ಇದ್ದೀವಿ ಅಲ್ವಾ, ಹೌದಲ್ವಾ, ಕೆಲಸ ಕಷ್ಟ ಅಲ್ವಾ, ಈ ರೀತಿ ನಮಗೆ ಫೀಲ್ ಮಾಡಿಸ್ತಾ ಬಂದರು. ನನಗಾಯಿತು, ಓಕೆ. ಬಟ್ ಕೊನೆಯಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಟ್ರಾಫಿಕ್ನಲ್ಲೇ ಅರ್ಥಪೂರ್ಣತೆಯನ್ನು ಹುಡುಕೋದು ನಮಗೆ ಉಳಿದಿರೋ ದಾರಿ ಅಂತ ಹೇಳ್ತಿದ್ದಾರೆ. ಟ್ರಾಫಿಕ್ ಜಾಮು, ಆ ಕೆಲಸ ಈ ಕೆಲಸ ಅಲ್ಲ, ಆ ಜಾಗದಲ್ಲೇ ನಾವು ಅರ್ಥಪೂರ್ಣ ಮೀನಿಂಗ್ಫುಲ್ನ ಹುಡ್ಕೋದು ನಮಗೆ ಉಳಿದಿರೋ ದಾರಿ, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ. ಸೊ ಇಲ್ಲಿ ನನಗೆ ಅರ್ಥ ಆಗ್ತಿರೋದೇನೆಂದರೆ, ನಮ್ಮ ಲೈಫ್ನ ಮೀನಿಂಗ್ಫುಲ್ಲಾಗಿ ನಾವು ಮಾಡ್ಕೋಬೇಕು ಅಂದರೆ ಮೊದಲು ಮೀನಿಂಗ್ಫುಲ್ ಅಂದರೆ ಏನು ಅಂತ ನಂಗೆ ಗೊತ್ತಿರಬೇಕು. ನಾನೇ ಏನೇನೋ ಕೊಟ್ಕೊಂಡ್ಬಿಟ್ಟಿದ್ದೀನಿ, ದುಡ್ಡಿದ್ರೆ ಸಂತೋಷ, ಈ ಜಾಬ್ ಇದ್ದರೆ ಸಂತೋಷ, ಸುಲಭ ಇದ್ದರೆ ಸಂತೋಷ, ಏನೇನೋ ನಾನೇ ಕೊಟ್ಕೊಂಡಿದ್ದೀನಿ. ಬಟ್ ಸಂತೋಷ ಇರೋದು ನನ್ನ ಭಾವನೆಯಲ್ಲಿ. ಅಲ್ಲಿ ಹೇಗೆ ಚಿಕ್ಕ ಜಾಗದಲ್ಲಿ ಅವ್ರಿಗೆ ಖುಷಿ ಇರ್ತಿತ್ತ, ಸುಖ ಇರ್ತಿತ್ತ, ಅಥವಾ ದೊಡ್ಡ ಮನೆಯಲ್ಲಿ ಇರ್ತಿತ್ತ ಅಂತ ಒಂದು ಎಕ್ಸಾಂಪಲ್ ಕೊಟ್ರಲ್ವ, ಹಾಗೆ ನಾವು ಎಲ್ಲಿರ್ತೀವಿ ಅನ್ನೋದು ಮ್ಯಾಟ್ರಲ್ಲ, ನಮ್ಮ ಒಳಗಡೆ ಯಾವ ಭಾವನೆ ಇದೆ ಅನ್ನೋದು ಮ್ಯಾಟರು. ಆ್ಯಂಡ್ ಸೀರಿಯಸ್ಲಿ ಈ ಒಂದು ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ನಾನು ಯಾಕೆ ಹೇಗೆ ಅಟೆಂಡ್ ಮಾಡಿರೋರಿಗೆ ಗೊತ್ತಿರುತ್ತೆ, ಎಷ್ಟು ಗಂಟೆಗಳ ಕಾಲ ನಾವೇನೇನು ಮಾಡ್ತಾ ಇದ್ದೀವಿ, ಎಷ್ಟು ಗಂಟೆ ನಾವು ವೇಸ್ಟ್ ಮಾಡ್ತಾ ಇದ್ದೀವಿ, ಆ ಎಲ್ಲ ಗಂಟೆಗಳನ್ನು ನಾವು ಈ ರೀತಿ ಬಳಸ್ಕೊಂಡ್ರೆ ನಮ್ಮ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವೆಲ್ಲ ನೋಡಿದ್ದೀವಿ. ಸೊ ಹಾಗಾಗಿ ಆಯಸ್ಸು ಮತ್ತು ಜೀವನ ಮಧ್ಯದಲ್ಲಿ ಅರ್ಥಪೂರ್ಣವಾಗಿ ಮೀನಿಂಗ್ಫುಲ್ಲಾಗಿ ಬದುಕೋದ್ರ ಕಡೆಗೆ ಗಮನ ಕೊಡೋಣ. ಅಂದರೆ ನಮ್ಮೆಲ್ಲ ಸವಾಲು ಸಮಸ್ಯೆಗಳ ನಡುವೆ ಸಂತೋಷವಾಗಿರೋದನ್ನು ನಾವು ಕಲಿಬೇಕು ಆ್ಯಂಡ್ ಅದರಲ್ಲೇ ಸಂತೋಷವನ್ನು ಹುಡುಕಬೇಕು. ಆಗ ಮಾತ್ರ ನನ್ನ ಜೀವನಾನ ಬಂದಂತೆ ಸ್ವೀಕರಿಸೋಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೇನು ಅರ್ಥ ಆಯಿತು ಕಮೆಂಟ್ ಮಾಡಿ ಆ್ಯಂಡ್ ಇನ್ನೊಂದು ಸ್ವಲ್ಪ ಡಿಗ್ ಮಾಡಿ ಯೋಚನೆ ಮಾಡಿ. Thank you.